ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchenಗೆ ಸ್ವಾಗತ. ನಾನಿವತ್ತು ಮನೆಯಲ್ಲಿ ಮೆಂತ್ಯ ಬಾತ್ ಮಾಡ್ತಾಯಿದ್ದೀನಿ. ಮೆಂತ್ಯ ಬಾತ್ಗೋಸ್ಕರ ನಾನು ಇಲ್ಲಿ ಒಂದು 4 ಮರಾಠಿ ಮೊಗ್ಗು, ಒಂದೆರಡು ಪಲಾವ್ ಎಲೆ, ಒಂದು ಚಿಕ್ಕದು ಒಂದು ಚಕ್ಕೆ, ಮತ್ತು ಒಂದು 4 ಲವಂಗ, 2 ಏಲಕ್ಕಿ, ಸ್ವಲ್ಪ ಕಸೂರಿ ಮೇಥಿ, ಮತ್ತು ಒಂದೆರಡು ಟೊಮೆಟೊ, ಒಂದೆರಡು ಈರುಳ್ಳಿ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ತುಂಬ ನುಣ್ಣಗೆ ರುಬ್ಕೊಂಡಿಲ್ಲ ಇದು, ನಾನು ಹಿಂಗೆ ಮಾಡ್ಕೊಂಡಿದ್ದೀನಿ. ಹಿಂಗೆ ಮಾಡಾಕಿದ್ರೆ ಚೆಂದಾಗಿ ಬರುತ್ತೆ ಅಂತೇಳಿ. ಇಲ್ಲಿ ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಒಂದು 3/4 kg ಆಗೋಷ್ಟು ಅಕ್ಕಿ ತೊಳೆದು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದು ಸೋನಾ ಮಸೂರಿ ರೈಸು. ಮತ್ತು ಮಾಮೂಲಿ ಗರಂ ಮಸಾಲ, ಚಿಲ್ಲಿ ಪೌಡರು ಮತ್ತು ಧನಿಯಾ ಪುಡಿ. ಈಗ ಕುಕ್ಕರ್ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಬಿಟ್ಟು ಎಣ್ಣೆ ಹಾಕ್ಕೊಳ್ತೀನಿ ನಾನು. ನಿಮಗೆ ಬೇಕು ಅಂದರೆ ಇದ್ರ ಜೊತೆ ತುಪ್ಪ ಹಾಕ್ಕೋಬೋದು. ನಾನು ಬರೀ ಎಣ್ಣೆ ಹಾಕ್ತಾಯಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರು ಇದೇ ಫಸ್ಟ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಬಟಾಣಿ ತೋರಿಸ್ಲಿಲ್ಲ, ಸ್ವಲ್ಪ ಬಟಾಣಿ ಇಟ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಬಟಾಣಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಮೆಂತ್ಯ ಬಾತು ಹಾಗೆ ಮಾಡಿದ್ರೆ ಚೆಂದ ಇರುತ್ತೆ. ನಾನು ಈ ಮಸಾಲೆ ಐಟಮ್ ಎಲ್ಲ ಇದಕ್ಕೆ ಹಾಕ್ತೀನಿ. ಇದಾಯಿತು, ಇದು ಈರುಳ್ಳಿ ಹಾಕ್ಕೊಳ್ತೀನಿ. ಈರುಳ್ಳಿಯಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು ನೀವು. ಇದೆಲ್ಲ ಬೇಗ ಆಗುತ್ತೆ, ಲೇಟ್ ಏನಿಲ್ಲ. ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ಬೇಗ ಆಗುತ್ತೆ. ನೀವು ಸುಮಾರು ಪಲಾವು ಬಾತ್ಗಳಲ್ಲೇ ಸುಮಾರು ಥರ ಮಾಡ್ಬೋದು. ಆವಾಗ ನಮ್ಮಮ್ಮರೆಲ್ಲ ಪಲಾವ್ ಮಾಡಬೇಕಾದ್ರೆ ಈ ಥರ ಸೋನಾ ಮಸೂರಿ ರೈಸು, ಜೀರಾ ರೈಸು, ಈ ಬಾಸುಮತಿ ರೈಸ್ ಎಲ್ಲ ನಾವು ಉಪಯೋಗಿಸ್ತಾನೆ ಇರಲಿಲ್ಲ. ಡಿಪೋ ಅಕ್ಕಿ ತಂದರೆ ಅದರಲ್ಲೇ ಹಾಕಿ ಮಾಡ್ತಿದ್ದೆ, ಎಷ್ಟು ಚೆಂದಾಗಿ ಬರ್ತಾಯಿತ್ತು. ಈಗ ಆ ಡಿಪೋ ಅಕ್ಕಿ ಚೆಂದಾಗೇ ಇರಲ್ಲ, ಮೊಸರು ಮೊಸರು ಥರ ಆಗುತ್ತೆ ಅನ್ನ. ಮೊಸರನ್ನಕ್ಕೆ ಅಕ್ಕಿ ಚೆಂದ ಇರುತ್ತೆ, ತುಂಬ ಟೇಸ್ಟ್ ಇರ್ತಾಯಿತ್ತು ಆವಾಗ. ಹಾಕಿ ಅದೇ ರೈಸೇ ಮಾಡ್ತಾಯಿದ್ರೆ ಅನ್ನ ಅಷ್ಟು ಚೆಂದಾಗಿರ್ತಿತ್ತು. ಈಗ ನಾನು ಇದು ಶುಂಠಿ ಬೆಳ್ಳುಳ್ಳಿ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ನಲ್ವ, ಆ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ.
ಇದು ಸ್ವಲ್ಪ ಫ್ರೈ ಆಗಲಿ. ಈಗ ಕೊತ್ತಂಬರಿ, ಪುದೀನ ಮತ್ತು ನಾನು ತಗೊಂಡಿರೋ ಒಂದು ಕಟ್ಟು ಮೆಂತ್ಯ ಸೊಪ್ಪು ಹಾಕ್ಬಿಡ್ತೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಹಿಂಗೆ ಮಾಡಿಕೊಂಡ್ರೆ ಮೆಂತ್ಯ ಸೊಪ್ಪು ಕಹಿ ಬರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಮಗೆಲ್ಲ ಆವಾಗ ಟಿಫನ್ಗಳು ಅನ್ನೋದೇ ಇರಲಿಲ್ಲ. ಬೆಳಗ್ಗೆ ಎದ್ದರೆ ಅನ್ನ, ಸಾರು, ಮುದ್ದೆ ಮಾಡ್ತಾಯಿದ್ರು. ಯಾವುದಾದ್ರೂ ಹಬ್ಬಕ್ಕೆ ಈ ಥರ ಪಲಾವು, ದೋಸೆ ಆ ಥರ ಮಾಡ್ತಾಯಿದ್ರು. ಈಗೇನು ಅಂದರೆ ಬೆಳಗ್ಗೆ ಎದ್ದರೆ ಟಿಫನ್ನು, ಮಧ್ಯಾಹ್ನ ಆದರೆ ಅಡುಗೆ. ನಮಗೆಲ್ಲ ಆವಾಗಲೇ ನಮ್ಮ ಕಾಲನೇ ಚೆಂದಾಗಿತ್ತು ಅನಿಸುತ್ತೆ. ಈಗಿನ ಜನ್ರೇಷನ್ನೇ ಬೇರೆ, ನಮ್ಮ ಜನ್ರೇಷನ್ನೇ ಬೇರೆ ಆಗಿತ್ತು. ನಮಗೆಲ್ಲ ಹೊಂದಾಣಿಕೆ ಚೆಂದಾಗಿತ್ತು. ಈಗೇನಂದರೆ ಹೊಂದಾಣಿಕೆ ಅನ್ನೋದೇ ಇಲ್ಲ. ನಾನಾ ನೀನಾ, ನೀನು ಮೇಲೂ ನಾನು ಮೇಲೂ ಅಂತ ಜಗಳ ಆಡ್ತಾ ಇರ್ತಾರೆ. ಫ್ಯಾಮಿಲಿಗಳಲ್ಲೂ ಅಷ್ಟೇ, ಮನೆಯಲ್ಲೂ ಅಷ್ಟೇ. ನಮ್ಮ ಕಾಲದಲ್ಲೆಲ್ಲ ಹಾಗಿರಲೇ ಇರಲಿಲ್ಲ, ಅನುಸರಿಸ್ಕೊಂಡು ಹೊರಟೋಗ್ತಾ ಇದ್ದು. ಈಗ ಇದಾಗಿದೆ. ಇದಕ್ಕೆ ನಾನೀಗ ಟೊಮೆಟೊ ಹಾಕ್ಕೊಳ್ತೀನಿ. ಈಗ ಇದಕ್ಕೆ ಬಟಾಣಿ ಹಾಕ್ಕೊಳ್ತೀನಿ. ಈಗ ಇದಕ್ಕೆ 1 ಸ್ಪೂನಷ್ಟು ಗರಂ ಮಸಾಲ, ಒಂದೆರಡು ಸ್ಪೂನಷ್ಟು ಧನಿಯಾ ಪುಡಿ. ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ನಾನು 1 ಸ್ಪೂನ್ ಹಾಕ್ಕೊಳ್ತೀನಿ.
ಅದೆಲ್ಲ ಚೆಂದಾಗಿ ಫ್ರೈ ಆಗಲಿ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೂ ಒಳ್ಳೆಯದು, ಕಹಿ ಬರಲ್ಲ ಈಗ ಮಾಡಿದ್ರೆ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತೀನಿ ಈಗ. ನಾನು ನೋಡಿ ಒಂದು ಚಿಟಿಕೆ ಅರಿಶಿನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಮ್ಗೆ ಆವಾಗೆಲ್ಲ ಗಾಯಗಳಾದರೆ, ಹೊಟ್ಟೆ ನೋವೆಲ್ಲ ಇದ್ದರೆ ಸ್ವಲ್ಪ ಅರಿಶಿನ ನೀರು ಮತ್ತು ಗಾಯ ಆಗಿದ್ದ ಹತ್ರ ಅರಿಶಿನ ಎಲ್ಲ ಹಾಕಿ ಇದು ಮಾಡೋರು, ಗಾಯನೂ ಹಾಗೆ ಮೇಲಾಗ್ತಾ ಇತ್ತು, ಅದು ಆ್ಯಂಟಿಬಯೋಟಿಕ್ಕು ಅಂತ. ಈಗ ಆ ತಕ್ಷಣಕ್ಕೆ ಮಾತ್ರ ಅರಿಶಿನ ಇಟ್ಟು ಇದು ಮಾಡಿ ಮೆಡಿಸನ್ ತೊಗೊಂಡ್ರೆ ಮಾತ್ರ ಮೇಲಾಗುತ್ತೆ ಅಂಥ ಜೀವನ ಆಗೋಗಿದೆ ಈಗ. ಎಲ್ಲ ಮಾತ್ರೆಗಳಿಂದನೇ ಬದುಕೋದಾಗಿದೆ, ಏನು ಮಾಡೋದು. ಈಗಿದೆಲ್ಲ ಎಣ್ಣೆ ಬಿಟ್ಕೊಂಡು ಬಂದಿದೆ. ನಾನಿಲ್ಲಿ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕ್ಕೊಂಡಿದ್ದೀನಿ. ತೊಳೆದು ಮೊದಲೇ ಅಕ್ಕಿಗೆ ನೀರು ಹಾಕಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದೆಲ್ಲ ಟಪ್ಪರ್ ವೇರ್ ಬಾಕ್ಸ್ಗಳು, ಇದು ಬಳಸಬಾರ್ದು, ಏನು ಮಾಡೋದು ತಗೋಬಿಟ್ಟಿದ್ದೀವಿ, ಒಡೆಯೋವರೆಗೂ ಬಳಸೋದು, ಪ್ಲಾಸ್ಟಿಕ್ ಅಂತೂ ಅಲ್ಲ ಅದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಆಗಿದೆ. ನಾನು ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕ್ಕೊಳ್ಳೇಬೇಕಿದಕ್ಕೆ, ನಿಂಬೆಹಣ್ಣು ಹಾಕ್ಕೊಂಡ್ರೇ ರುಚಿ ಜಾಸ್ತಿ ಬರೋದು. ಈಗ ಇದನ್ನು ಮುಚ್ಚಿಬಿಟ್ಟು ಒಂದು ವಿಜಿಲ್ ಕೂಗಿಸ್ಕೊಳ್ಳೋಣ. ಒಂದು ವಿಜಿಲ್ ಕೂಗಿಸ್ಕೊಂಡ್ರೆ ಬಿಸಿ ಬಿಸಿ ಮೆಂತ್ಯ ಬಾತ್ ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾನು ಮೊಸರು ಬಜ್ಜಿಗೆ ರೆಡಿ ಮಾಡ್ಕೊಂಡು ಬರ್ತೀನಿ. ಒಂದು ವಿಜಿಲ್ ಕೂಗಲಿ ಇದು. ಈಗಿದು ಏರ್ ಹೋಗಿದೆ, ತೆಗಿತಾ ಇದ್ದೀನಿ.
ಇಲ್ಲಿ ಮೆಂತ್ಯ ಬಾತ್ ರೆಡಿಯಾಗಿದೆ. ಒಂದು ಸಲ ಕ್ಲೀನಾಗಿ ತಿರುಗಿಸ್ಕೊಳ್ತೀನಿ. ಸ್ಮೆಲ್ ಘಮ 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 ಅಂತ ಇದೆ. ಒಂಚೂರು ತಳ ಹಿಡ್ದಿಲ್ಲ ಅನ್ನ, ಕ್ಲೀನಾಗಾಗಿದೆ. ಈಗ ಇದೆಲ್ಲ ಕಲಿಸ್ಕೊಂಡಾಯ್ತು. ಎಷ್ಟು ಚೆಂದಾಗಿ ಉದ್ರುದ್ರಾಗೂ ಆಗಿದೆ ಅನ್ನ. ಈಗ ನಾನು ಪ್ಲೇಟಿಗೆ ತಗೊಳ್ತೀನಿ ಇದನ್ನು. ನೋಡಿ ಎಷ್ಟು ಚೆಂದಾಗಿ ಉದ್ರುದ್ರಾಗೂ ಬಂದಿದೆ. ನಾನಿಲ್ಲಿ ಮೆಂತ್ಯ ಸೊಪ್ಪು ಕಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ನಾನು ಹೇಗೆ ಬಿಡಿಸ್ಕೊಂಡಿದ್ನೋ ಹಾಗೆ ಹಾಕಿದ್ದೀನಿ. ಈಗ ಮೆಂತ್ಯ ಬಾತು ರೆಡಿಯಾಗಿದೆ. ಇಲ್ಲಿ ನಾನು ರಾಯ್ತ ಮಾಡ್ಕೊಂಡಿದ್ದೀನಿ ಮೆಂತ್ಯ ಬಾತ್ಗೆ. ಈಗ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ನೋಡಿ ಎಷ್ಟು ಚೆಂದಾಗಿ ಅನ್ನನೂ ಅಷ್ಟೇ ಉದ್ರುದ್ರಾಗ ಎಷ್ಟು ಚೆಂದಾಗಿ ಬಂದಿದೆ. ಬಟಾಣಿ ಸಹ ಬೆಂದಿದೆ ಚೆಂದಾಗಿ. ರುಚಿನೂ ಅಷ್ಟೇ ತುಂಬ ಚೆಂದ ಇದೆ. ಮೆಂತ್ಯ ಬಾತು ತುಂಬ ಘಮ ಘಮ ಅಂತಿದೆ, ರುಚಿನೂ ಅಷ್ಟೇ ಚೆಂದ ಇದೆ. ನೀವು ಮನೆಯಲ್ಲಿ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಚೆಂದಾಗಿ ಬಂದಿದೆ. ಈಗ ನಾನು ಮೊಸರು ಬಜ್ಜಿ ಜೊತೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತಿಂತೀನಿ. ಮೊಸರು ಬಜ್ಜಿ ಇಲ್ದಿರ ಹಾಗೇ ತಿನ್ಬೋದು, ಅಷ್ಟು ರುಚಿಯಾಗಿದೆ ಮೆಂತ್ಯ ಬಾತು. ತುಂಬ ಅಂದರೆ ತುಂಬ ಚೆಂದ ಇದೆ, ತುಂಬ ಟೇಸ್ಟಾಗಿದೆ. ನೀವು ಮನೆಯಲ್ಲಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಮಾಡಿದ್ರೆ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ನಾನು ಹಾಕಿರೋ ಸಾಮಗ್ರಿ ಅಷ್ಟೇ ಹಾಕ್ಕೊಂಡು ನೀವು ಮಾಡಿ ನೋಡಿ, ಅಷ್ಟು ಚೆಂದಾಗಿ ಬರುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನ ಒತ್ತಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ಮನೆಯಲ್ಲಿ ನೆಮ್ಮದಿ ಕೊಡಲಿ, ಎಲ್ಲರೂ ಸುಖ ಶಾಂತಿಯಿಂದ ಇರಲಿ ಅಂತ ಬೇಡ್ಕೊಳ್ತೀನಿ. Thank you.